Hi hello friends, welcome back to my channel. So ಇವತ್ತು ನನ್ನ ಡೆಲಿವರಿ ಇದೆ. ಸೊ ಅದಕ್ಕೆ ರೆಡಿಯಾಗಿ ದೇವ್ರ ಪೂಜೆ ಎಲ್ಲ ಮಾಡಿದ್ದೀನಿ. ಸೊ ಈ ರೀತಿ ಸಿಂಪಲ್ಲಾಗಿ ದೇವ್ರಿಗೆ ಪೂಜೆ ಮಾಡಿ ಕೈ ಮುಗಿದು ದೇವ್ರ ಹತ್ರ ಆಶೀರ್ವಾದ ತಗೊಂಡೆ. ಸೊ ಇವತ್ತು ನನ್ನ ಡೆಲಿವರಿ ಇರೋದ್ರಿಂದ ಸೊ ಕಾಪಾಡಪ್ಪ, ಬ್ಲೆಸ್ ಮಾಡು, ಒಳ್ಳೆಯದಾಗಲಿ ಅಂತ ಕೇಳಿಕೊಂಡೆ. ಮಾರ್ನಿಂಗ್ ಇವತ್ತು ಚಪಾತಿ ಮತ್ತು ಬೀಟ್ರೂಟ್ ಪಲ್ಯ ಮಾಡಿದ್ವಿ. ಸೊ ಆ ಟಿಫನ್ ಮಾಡಿಕೊಂಡು ಈಗ ನಾನು ಡೆಲಿವರಿಗೆ ಬ್ಯಾಗೆಲ್ಲ ಎತ್ತಿಟ್ಕೊತಾ ಇದ್ದೀನಿ. ಸೊ ಲಗೇಜ್ ಸ್ವಲ್ಪ ಜಾಸ್ತಿನೇ ಇದೆ. ನಾನು ಈ ಬ್ಯಾಗ್ನ ಮೀಶೋದಲ್ಲಿ ತೊಗೊಂಡಿದ್ದು. ಸೊ ಬ್ಯಾಗ್ ಚೆನ್ನಾಗೇ ಇದೆ. ಸೊ ನನ್ನ ಬಟ್ಟೆಗಳನ್ನೆಲ್ಲ ಪ್ಯಾಕ್ ಮಾಡಿಕೊಂಡು, ಮನೇಲೆಲ್ಲರೂ ಪ್ಯಾಕ್ ಮಾಡಿಕೊಂಡು ಇವಾಗ ಹೋಗ್ತಾಯಿದ್ದೀವಿ ನಾವು. ಸೊ ಜರ್ನಿ ತುಂಬಾ ಇದೆ, ಕಾರಲ್ಲಿ ಹೋಗ್ತಾಯಿದ್ದೀವಿ. ನಾನು, ಅಪ್ಪ, ಅಮ್ಮ, ಹರ್ಷು ಮತ್ತು ಕೃತಿಕ್ಷ ಎಲ್ಲರೂ ಹೋಗ್ತಾಯಿದ್ದೀವಿ. ನಮ್ಮ ಜೊತೆಗೆ ಒಬ್ಬರು ಆಂಟಿನೂ ಇದ್ದಾರೆ. ಸೊ ಅವರು ನನಗೆ ಡೆಲಿವರಿಗೆ ಜೊತೆಗೆ ಇರ್ತಾರೆ. ಸೊ ಅವ್ರನ್ನೂ ಕರ್ಕೊಂಡು ನಾವು ಇಲ್ಲಿ ಹೊಸಕೋಟೆಲಿರೋ ಮಿಷನ್ ಹಾಸ್ಪಿಟ್ಲಿಗೆ ಬಂದಿದ್ದೀವಿ. ಕೃತಿಕ್ಷೆ ಹುಟ್ಟಿದ್ದಿಲ್ಲೇ. ಸೊ ಇಲ್ಲಿ ನಾವೊಂದು ಲಾಡ್ಜ್ ಮಾಡ್ಕೊಂಡಿದ್ದೀವಿ, 2 ರೂಮ್ ತೊಗೊಂಡಿದ್ದೀವಿ. ತುಂಬ 3-4 ಅವರ್ಸ್ ಜರ್ನಿ ಇತ್ತು, ತುಂಬ ಸುಸ್ತಾಗೋಗಿತ್ತು. ಸೊ ಹಾಸ್ಪಿಟ್ಲು ಹತ್ರನೇ ಸ್ವಲ್ಪ ಹತ್ರದಲ್ಲೇ ನಾವು ಲಾಡ್ಜ್ ಮಾಡ್ಕೊಂಡಿದ್ವಿ. ನನ್ನ ಮಗಳು ಚೆನ್ನಾಗಿ ಆಟ ಆಡ್ತಾ ಇದ್ದಾಳೆ. ಸೊ ತಾತನ ಬಿಡ್ತಾನೇ ಇಲ್ಲ ಅವಳು, ತಾತ ಜೊತೆ ಚೆನ್ನಾಗಿ ಆಟ ಆಡ್ಕೊಂಡಿದ್ದಾಳೆ. 2 ರೂಮ್ ತೊಗೊಂಡಿದ್ದೀವಿ, ಅಪ್ಪ ಅಮ್ಮಗೊಂದು ಮತ್ತು ನಮಗೊಂದು ಅಂತ ರೂಮ್ ತೊಗೊಂಡಿದ್ದೀವಿ. ಕೃತಿಕ್ಷೆಗೆ ಹೊಸ ಜಾಗ ಅಂತ ಅಂದ್ಬಿಟ್ಟು ತುಂಬ ಖುಷಿಯಾಗಿದ್ದಾಳೆ. ನನಗಂತೂ ಒಂದು ಸ್ವಲ್ಪ ಟೆನ್ಷನ್ನು, ನಾಳೆನೇ ಡೆಲಿವರಿ ಅಂತ ಅಂದ್ಬಿಟ್ಟು. ಸೊ ಜರ್ನಿನೇ ಆಗೋಯ್ತು ಇವತ್ತೆಲ್ಲ. ಇದು ನೆಕ್ಸ್ಟ್ ಡೇ ಮಾರ್ನಿಂಗು ಸ್ವಲ್ಪ ಬಿಸಿನೀರು ಕುಡಿತಾ ಇದ್ದೀನಿ. ಪಾಪು ಮಲಗಿದ್ದಾಳೆ ಇನ್ನು, ಬೇಗನೆ ಎದ್ದೆ ನಾನು. ಸೊ ಆ್ಯಕ್ಚುಲಿ 18ನೇ ತಾರೀಕು ಇವತ್ತೇ ಡೇಟ್ ಕೊಟ್ಟಿದ್ದಿದ್ರು ಡೆಲಿವರಿಗೆ. ಸೊ ನೋಡಿ, ಬಿಸಿನೀರು ಕುಡಿತಾ ಇದ್ದೀನಿ, ಜಾಸ್ತಿ ಬಿಸಿನೀರು ಕುಡಿತಾ ಇದ್ದೀನಿ. ಯಾಕಂದರೆ ಹೊಟ್ಟೆಲಿರೋ ಮಗು ತಲೆ ಮೇಲೆಲ್ಲ ಅದು ನಾವು ತಿಂದಿರೋದೆಲ್ಲ ಕುತ್ಕೊಂಡಿರುತ್ತೆ ಅಂತ ಹೇಳ್ತಾರೆ. ಅದಕ್ಕೆ ಬಿಸಿನೀರು ಕುಡಿದ್ರೆ ಅದು ಯಾವುದೂ ಇರೋದಿಲ್ಲ. ಮತ್ತು ನಮಗೂ ಕೂಡ ಡೈಜೆಷನ್ ಚೆನ್ನಾಗಿರುತ್ತೆ, ಶೀತ ಆಗಲ್ಲ, ತುಂಬಾ ಆರಾಮ ಅನಿಸುತ್ತೆ ಬಿಸಿನೀರು ಕುಡಿದ್ರೆ ನನಗಂತೂ. ಸೊ ನನ್ನ ಮಗಳು ಆಗಾಗ ಎದ್ದು ಹಂಗೆ ಮಲ್ಕೊತಾ ಇದ್ಲು.
ಸೊ ನನಗೆ ಏನಾಗ್ತಿದೆ ಅಂದರೆ ಸ್ವಲ್ಪ ಬೆನ್ನೋವು, ಹೊಟ್ಟೆ ಒಂದು ಸ್ವಲ್ಪ ಕಚ್ಚಿಡ್ದಂಗಿತ್ತು. ಒಂದು ಸ್ವಲ್ಪ ಹೊತ್ತು ವಾಕಿಂಗ್ ಮಾಡೋಣ ಅಂತ ಅಂದ್ಕೊಂಡೆ. ಸೊ ಈಗ ತಾನೇ ಬಿಸಿನೀರು ಕುಡ್ದಿದ್ದೀನಲ್ಲ ಅಂತ ಸ್ವಲ್ಪ ಹೊತ್ತು ಕೂತಿದ್ದೀನಿ. ನಾನಂತೂ ಫುಲ್ಲು ಟಯರ್ಡಾಗಿ ಹೋಗ್ಬಿಟ್ಟಿದ್ದೆ, ತುಂಬ ಡಲ್ಲಾಗಿಬಿಟ್ಟಿದ್ದೀನಿ. ಯಾಕಂದರೆ ಜರ್ನಿ ಇತ್ತಲ್ವಾ, ಸೊ ಅದಕ್ಕೆ. ಸೊ ನೋಡಿ, ಇವಾಗ ಒಂದು ಸ್ವಲ್ಪ ವಾಕಿಂಗ್ ಮಾಡ್ತಾಯಿದ್ದೀನಿ. ಸೊ ನನಗಂತೂ ಸರಿಯಾಗಿ ಕುತ್ಕೊಳ್ಳೋಕ್ಕಾಗ್ತಾಯಿರಲಿಲ್ಲ, ಓಡಾಡೋಕ್ಕಾಗ್ತಾಯಿರಲಿಲ್ಲ. ಯಾಕಂದರೆ ಶುಗರ್ ವೇರಿಯೇಷನ್ ಜಾಸ್ತಿಯೇ ಇತ್ತು. ಡಾಕ್ಟರ್ ಹೇಳಿದರು ಇನ್ಸುಲಿನು, ಶುಗರು, ಟ್ಯಾಬ್ಲೆಟು ಯಾವುದೂ ಹಾಕ್ಕೊಬಾರ್ದು ಅಂತಂದ್ಬಿಟ್ಟು. ಯಾಕಂತಂದರೆ ಆಪ್ರೇಷನ್ ಮಾಡ್ತಾರಲ್ವ, ಶುಗರ್ ಲೋ ಆಗುತ್ತೆ ಅಂತಂದ್ಬಿಟ್ಟು ಹಾಕ್ಕೊಬೇಡಿ ಅಂತ ಹೇಳಿದರು. ಸೊ ಅದಕ್ಕೆ ನಾನು ನೈಟು ಮತ್ತು ನೆಕ್ಸ್ಟ್ ಡೇ ಮಾರ್ನಿಂಗ್ ಆಪ್ರೇಷನ್ ಇರೋ ದಿನ ಆವತ್ತು ಇನ್ಸುಲಿನ್ ಆಗಲಿ ಟ್ಯಾಬ್ಲೆಟ್ ಆಗಲಿ ಹಾಕ್ಕೊಂಡಿಲ್ಲ. ಬಟ್ ನಾನು ಶುಗರ್ ಟೆಸ್ಟ್ ಮಾಡ್ಕೊತಾ ಇದ್ದೆ. ಶುಗರ್ ಟೆಸ್ಟಲ್ಲಿ ಮಾತ್ರ 150, 170, 200ವರೆಗೂ ಬಂದುಬಿಟ್ಟಿತ್ತು ನನಗೆ ಹೈ ಶುಗರು. ಶುಗರ್ ಮಾತ್ರ ಜಾಸ್ತಿ ಆಗಿತ್ತು. ಸೊ ಡಾಕ್ಟರ್ಗೆ ಹೇಳಿದ್ವಿ ಶುಗರ್ ಜಾಸ್ತಿ ಆಗ್ತಾಯಿದೆ ಅಂತಂದ್ಬಿಟ್ಟು. ಅವರು ಹೇಳಿದ್ರು ಇಡ್ಲಿ ಮಾತ್ರ ತಿನ್ನಿ ಬೆಳಗ್ಗೆ ಅಷ್ಟೇ, ಸೊ ಫಾಸ್ಟಿಂಗಲ್ಲಿರಿ, ಶುಗರ್ ಕಮ್ಮಿ ಆಗುತ್ತೆ ಅಂತ ಹೇಳಿದ್ರು. ಸೊ ಆಮೇಲೆ ಹ್ಞೂ ಸರಿ ಅಂತಂದ್ಬಿಟ್ಟು ಡಾಕ್ಟ್ರ್ ಹೆಂಗೆ ಹೇಳ್ತಾರೆ ಹಂಗೆ ಕೇಳಬೇಕಲ್ವಾ, ಅವರೇ ಆಪ್ರೇಷನ್ ಮಾಡೋದು, ಅವ್ರಿಗೆ ಎಕ್ಸ್ಪೀರಿಯೆನ್ಸ್ ಇರುತ್ತೆ, ಗೊತ್ತಿರುತ್ತೆ. ಸೊ ಅವ್ರೇನು ಹೇಳಿದ್ರು ಅದನ್ನು ಕೇಳಿದೆ. ಇದಾದಮೇಲೆ ಸ್ನಾನ ಮಾಡ್ಕೊಂಡು ಬಂದೆ. ನನ್ನ ಹಸ್ಬೆಂಡು ನನಗೆ ಅಂತ ಇಡ್ಲಿ ತಂದಿದ್ದರು. 6:30ಗೆ ಇಡ್ಲಿ ತಿನ್ನಬೇಕು ಅಂತ ಹೇಳಿದರು ಡಾಕ್ಟ್ರು. ಅದಾದಮೇಲೆ ಇನ್ನೇನು ತಿನ್ನಬಾರ್ದು ಅಂತ ಹೇಳಿದರು. ಅದಕ್ಕೆ ನಾನಿವತ್ತು ಇಡ್ಲಿ ತಿಂತಾಯಿದ್ದೀನಿ. ಸೊ ನಾನಂತೂ 2 ದಿನದಿಂದ ಒಂದು ಸ್ವಲ್ಪ ಪಥ್ಯ ಥರ ಯಾವುದೇ ಥರ ಆಯಿಲ್ ಐಟಮು, ಖಾರದ ಐಟಮು ಏನೂ ತಿನ್ನಲಿಲ್ಲ ನಾನು. ಎಲ್ಲ ಸಪ್ಪೆ ಊಟನೇ ಮಾಡ್ತಾಯಿದ್ದೆ. ಆಪ್ರೇಷನ್ ಇದೆಯಲ್ವಾ, C section ಅಂತ ಹೇಳಿದ್ದಾರೆ, ನಾರ್ಮಲ್ ಆಗಲ್ಲ ಅಂತ ನನಗೆ, ಯಾಕಂದರೆ ಶುಗರ್ ಇದೆ ಅಲ್ವಾ ಅದಕ್ಕೆ. ಸೊ ನಾನು ಸ್ವಲ್ಪ ಅವಾಯ್ಡ್ ಮಾಡೋಣ, ಔಟ್ಸೈಡ್ ಫುಡ್ಡು ಆಯಿಲ್ ಜಾಸ್ತಿ ಹಾಕಿರ್ತಾರೆ ಅಂತ ಅಂದ್ಬಿಟ್ಟು ನಾನು ಏನು ಬೇರೆ ಏನೂ ತಿನ್ನೋಕ್ಕೆ ಹೋಗಿಲ್ಲ. ಬರೀ ಇಡ್ಲಿ, ದೋಸೆ ಈ ಥರನೇ ತಿಂತಾಯಿದ್ದೆ. ಸೊ ನಮ್ಮ ಹಸ್ಬೆಂಡ್ ಇಡ್ಲಿ ತಂದಿದ್ದಾರೆ. ನಾನು ಖಾರವಾಗಿರೋ ಚಟ್ನಿ ಸ್ವಲ್ಪ ಖಾರ ಆಯಿತು ಅಂತಂದ್ಬಿಟ್ಟು ಸಾಂಬಾರಲ್ಲಿ ತಿಂತಾಯಿದ್ದೀನಿ. ಸೊ ನನಗಂತೂ ಇವತ್ತೇ ಡೆಲಿವರಿ ಇರೋದು.
ನಿಜವಾಗ್ಲೂ ತುಂಬ ಭಯ ಆಗ್ತಾಯಿತ್ತು, ಟೆನ್ಷನ್ನು ಆಗ್ತಾಯಿತ್ತು. ನನಗೆ ಟೆನ್ಷನೆಲ್ಲ ಇದ್ದಿದ್ದು ಶುಗರ್ದೊಂದೇ. ನಾನು ಶುಗರ್ ನನಗೆ ಜಾಸ್ತಿ ಆಯಿತು ಅಂದರೆ ಮಗು ಹುಟ್ಟಿದ್ಮೇಲೆ ಮಗುಗೆ ಶುಗರ್ ಲೋ ಆಗಿಬಿಡುತ್ತಂತೆ. ಸೊ ಅದರದ್ದೇ ಒಂದು ಯೋಚನೆ ಆಗಿಬಿಟ್ಟಿತ್ತು. ಏನೋ ದೇವ್ರ ಮೇಲೆ ಭಾರ ಹಾಕಿ ನಾನು ಇನ್ನೇನು ಮಾಡೋದು ಅಂತ ಅಂದ್ಬಿಟ್ಟು ಶುಗರ್ ಏನು ಬೇಡ, ಕಾಫಿ ಟೀನೂ ಬೇಡ ಶುಗರ್ ಇರೋದು ಅಂತ ಅಂದ್ಬಿಟ್ಟು ಬರೀ ಇಡ್ಲಿ ತಿಂದು ಬಿಸಿನೀರು ಕುಡಿದ್ಬಿಟ್ಟು ನಾನು ಡೆಲಿವರಿಗೆ ರೆಡಿ ಆಗಿಬಿಟ್ಟೆ. ಸೊ ನನ್ನ ಹಸ್ಬೆಂಡ್ ಬೆಳಗ್ಗೆನೇ 4-5 ಅಂಗಡಿ ಹೋಟ್ಲಿಗೆ ಹೋಗಿ ಬಿಸಿ ಬಿಸಿ ಇಡ್ಲಿ ತಂದುಕೊಟ್ರು. ಇಡ್ಲಿ ಚೆನ್ನಾಗಿತ್ತು, ಚಟ್ನಿ ಮಾತ್ರ ತುಂಬ ಖಾರವಾಗಿತ್ತು. ಸೊ ಈಗ ಟಿಫನ್ ಮಾಡಿಕೊಂಡು ಪಾಪುನೂ ರೆಡಿ ಮಾಡಿಸ್ದೆ. ಪಾಪುನೂ ರೆಡಿಯಾಗಿದ್ದಾಳೆ, ನನ್ನ ಹಸ್ಬೆಂಡು ರೆಡಿಯಾಗಿದ್ದಾರೆ. ಸೊ ಎಲ್ಲ ಸ್ನಾನ ಮಾಡಿಕೊಂಡು ರೆಡಿಯಾಗಿದ್ದೀವಿ ಆಸ್ಪತ್ರೆಗೆ ಹೋಗೋಕ್ಕೆ. ನೋಡಿ, ಲಗ್ಗೇಜು ಕೂಡ ಪ್ಯಾಕ್ ಆಗಿದೆ. ಸೊ ನಾನು ಈ ರೀತಿ ರೆಡಿಯಾಗಿದ್ದೀನಿ. ನನ್ನ ಮಗಳಿಗೆ ಹೇಳ್ಬಿಟ್ಟೆ ನಾನು, ಈ ಥರ ಹಾಸ್ಪಿಟ್ಲಿಗೆ ಹೋಗ್ತಾಯಿದ್ದೀನಿ, ಅಪ್ಪ ಜೊತೆನೇ ಇರಬೇಕು, ಅಮ್ಮ ಬೇಕು ಬೇಕು ಅಂತ ಹೇಳ್ಬಾರ್ದು ಅಂತೆಲ್ಲ ಹೇಳಿದ್ದೀನಿ. ಅವಳಿಗೂ ಗೊತ್ತು ನಂಗೆ ಮಗು ಆಗ್ತಾಯಿರೋದು, ಪಾಪು ಬರುತ್ತಾ ಅಂತೆಲ್ಲ ಕೇಳ್ತಾಯಿದ್ಲು. ಹೌದು ಪಾಪು ಬರುತ್ತೆ ನೋಡಿ ಅಂತೆ ಅಂತ ಅಂದ್ಬಿಟ್ಟೆಲ್ಲ ಅವಳಿಗೆ ಹೇಳ್ತಾಯಿದ್ದೆ. ಅವಳಂತೂ ಫುಲ್ ಖುಷಿ. ನನ್ನಂತೂ ತುಂಬ ಮುದ್ದು ಮಾಡ್ತಾಯಿದ್ಲು ಅವಳು. ಹೋಗ್ಬಿಟ್ಟು ಬಾಮ್ಮ, ಏನೂ ಆಗಲ್ಲ ಅಂತ ಹೇಳ್ತಾಯಿದ್ಲು. ಹೆಣ್ಮಕ್ಳು ಇದ್ದರೆ ಮನೆಯೇ ಚೆಂದ ಫ್ರೆಂಡ್ಸ್, ಯಾಕಂತಂದ್ರೆ ಅವರೇ ಮುಂದಕ್ಕೆ ನಮಗೆ ಧೈರ್ಯ ಕೊಡ್ತಾರೆ. ಏನೇ ಪ್ರಾಬ್ಲಮ್ ಬಂದರೂ ಅಳ್ತಾಯಿದ್ರೆ ಅಳ್ಬೇಡ ಅಂತಾರೆ, ಏನಾಯ್ತಮ್ಮ ಅಂತ ಕೇಳ್ತಾರೆ. ನಿಜವಾಗ್ಲೂ ಹೆಣ್ಮಕ್ಳಿರೋರು ಮನೆ ಭಾಗ್ಯ ಅಂತಲೇ ಅನ್ಬೋದು. ಸೊ ಈಗ ನೋಡಿ, ನಾವು ಇದ್ದಿದ್ದು ಲಾಡ್ಜ್ ಇದೆ. ಈಗ ರೆಡಿಯಾಗಿ ಹೋಗ್ತಾಯಿದ್ದೀವಿ. ಫಸ್ಟು ದೇವಸ್ಥಾನಕ್ಕೆ ಹೋಗೋಣ ಅಂತಂದ್ಬಿಟ್ಟು ಇಲ್ಲಿ ಅವಿಮುಕ್ತೇಶ್ವರ ಟೆಂಪಲಿಗೆ ಬಂದಿದ್ವಿ. ಟೆಂಪಲ್ ಒಳಗಡೆ ತೆಗ್ದಿರಲಿಲ್ಲ, ಸೋಮವಾರ ಮಾತ್ರ ಟೆಂಪಲ್ ತೆಗೆಯೋದು. ಸೊ ಶನಿವಾರ ಬಂದಿದ್ವಿ ನಾವು. ಹೊರಗಡೆನೇ ಹಾಗೆ ದೇವ್ರ ಕೈ ಮುಕ್ಕೊಂಡು ಹಾಗೆ ಒಂದೆರಡು ಪ್ರದಕ್ಷಿಣೆನೂ ಹಾಕಿ ಈಗ ದೇವ್ರಿಗಂತೂ ನಾನಂತೂ ತುಂಬಾ ಬೇಡ್ಕೊಂಡೆ, ಧೈರ್ಯ ಕೊಡಪ್ಪ, ಒಳ್ಳೇದು ಮಾಡು ಅಂತ. ಸೊ ನೋಡಿ, ನಮ್ಮ ಫ್ಯಾಮಿಲಿ ಒಂದು ಸ್ವಲ್ಪ ನನ್ನ ಮಗಳು ಯಾವಾಗಲೂ ಮುದ್ದು ಮಾಡೋದು ಜಾಸ್ತಿ ನನ್ನ. ನೋಡಿ ಎಷ್ಟು ಕ್ಯೂಟಾಗಿದೆ ಅಲ್ವಾ. ಸೊ ಇದಾದಮೇಲೆ ನಾನು ನನ್ನ ಹಸ್ಬೆಂಡ್ಗೆ ಹೇಳಿದೆ ವೀಡಿಯೋ ಮಾಡಿ ಅಂತ, ಅವರು ವೀಡಿಯೋ ಮಾಡ್ತಾಯಿದ್ದಾರೆ. ಆ್ಯಕ್ಚುಲಿ ಇಲ್ಲಿ ಪಾರಿವಾಳಗಳಿತ್ತು, ಎಷ್ಟು ಚೆನ್ನಾಗಿತ್ತು ಗೊತ್ತಾ ಪಾರಿವಾಳಗಳು. ನಾವು ಹತ್ರ ಹೋಗಿದ ತಕ್ಷಣ ಅವು ದೂರ ಹೋಗ್ತಾಯಿದ್ವು.
ಬಟ್ ಅನ್ಎಕ್ಸ್ಪೆಕ್ಟೆಡಾಗಿ ಅದು ಹಾರೋಯ್ತು. ಅದನ್ನು ನೋಡೋಕ್ಕೆ ಚೆಂದ. ನನ್ನ ಮಗಳಂತೂ ಎಷ್ಟು ಹತ್ರದಿಂದ ಹೋಗಿ ನೋಡ್ತಾಯಿದ್ಲು ಖುಷಿ ಪಟ್ಕೊಂಡು. ಸೊ ಆಮೇಲೆ ಪಾರಿವಾಳಗಳೆಲ್ಲ ಹಾರೋಯ್ತು. ನಮ್ಮನ್ನು ನೋಡಿ ಅವು ಅಲ್ಲಿ ಯಾರೋ ರಾಗಿ ಹಾಕಿದ್ರು, ಅದು ತಿನ್ನಲಿಲ್ಲ, ಅವು ಹಾರೋಯ್ತು. ಸೊ ಆಮೇಲೆ ಪಾಪ ತಿನ್ನಲಿ ಬಿಡು ಅಂತ ಅಂದ್ಬಿಟ್ಟು ನಾವು ವಾಪಸ್ ಈ ಕಡೆ ಬಂದ್ವಿ. ಇದಾದಮೇಲೆ ಈ ದೇವಸ್ಥಾನ ಪಕ್ಕದಲ್ಲೇ ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ. ಸೊ ಇಲ್ಲಿ ಬಂದು ದೇವ್ರ ಕೈ ಮುಗಿದು ಹಾಗೆ ಪಾಪುಗೆ ಒಂದು ತಾಯ್ತ ಕಟ್ಟಿಸಿದ್ವಿ ಆಂಜನೇಯ ಸ್ವಾಮಿ ಟೆಂಪಲಲ್ಲಿ. ಸೊ ಇದೇ ತಾಯ್ತ. ಅಂದರೆ ಅವಳೊಂದು ಸ್ವಲ್ಪ ಭಯಪಡೋದು ಜಾಸ್ತಿ ಮಲ್ಕೊಂಡಿದ್ದಾಗ, ಅದಕ್ಕೆ ತಾಯ್ತ ಕಟ್ಟಿಸಿದ್ವಿ. ಇವಾಗ ಆಸ್ಪತ್ರೆಗೆ ಬಂದಿದ್ದೀವಿ ನೋಡಿ. ಇದೇ ಮಿಷನ್ ಹಾಸ್ಪಿಟ್ಲು. ನಿನ್ನೆ ಒಂದು ಸರಿ ಬಂದು ಡಾಕ್ಟರ್ನ ಮಾತಾಡ್ಸ್ಕೊಂಡು ಹೋದ್ವಿ. ಸೊ ಇವತ್ತು ಬಂದಿದ್ದೀವಿ. ಸೊ ಡೆಲಿವರಿಗೆ ಟೈಮ್ ಕೊಟ್ಟರು. ಅಟ್ ಪ್ರೆಸೆಂಟು ಡೆಲಿವರಿ ಕೂಡ ಮಾಡಿದ್ದಾರೆ. ಡೆಲಿವರಿ ಆದಮೇಲೆ ನಾನು ತೊಗೊತಾ ಇರೋ ವೀಡಿಯೋ ಇದು. ಒಂದಿನ ಫುಲ್ಲು ನಾನು ರೆಸ್ಟಲ್ಲೇ ಇದ್ದೆ, ವೀಡಿಯೋ ಮಾಡ್ಕೊಳ್ಲಿಲ್ಲ. ಸೊ ನೋಡಿ, ಡ್ರಿಪ್ಸ್ ಹಾಕಿದ್ದಾರೆ. ಮಗು ಎಲ್ಲ ಆದಮೇಲೆ ನಾನು ತಗೊಂಡಿರೋಂಥ ವೀಡಿಯೋ ಇದು. ಡೆಲಿವರಿ ಆಗಿದೆ ನನಗಿವಾಗ. ಎಲ್ಲ ಒಂದು 2-3 ದಿನದ್ದು ವ್ಲಾಗ್ನ ಒಂದೇ ವೀಡಿಯೋದಲ್ಲಿ ಹಾಕಿದ್ದೀನಿ. ಸೊ ಏನು ಅಂದ್ಕೊಬೇಡಿ. ಸೊ ನೋಡಿ, ಈಗ ಡೆಲಿವರಿ ಆಗಿದೆ ನನಗೆ. ಪಾಪು ಆದರೆ ನನ್ನ ಹತ್ರ ಇಲ್ಲ. ಡೆಲಿವರಿ ಆಗಿದ ತಕ್ಷಣ ನಾನು ಹಾಸ್ಪಿಟ್ಲಲ್ಲಿ ಕೇಳಿದೆ ಡಾಕ್ಟರ್ನೆಲ್ಲ, ಡೆಲಿವರಿ ಆದಮೇಲೆ ನನಗೆ ಮಗುನ ತೋರಿಸಿ, ಹಾಗೆ ಎತ್ಕೊಂಡು ಹೋಗಬೇಡಿ ಅಂತ. ಯಾಕಂದರೆ ಲಾಸ್ಟ್ ಟೈಮ್ ನನಗೆ ಡೆಲಿವರಿ ಆದಾಗ ನನಗೆ ತೋರಿಸಿಲ್ಲ, ಹಾಗೆ ಎತ್ಕೊಂಡು ಹೋಗ್ಬಿಟ್ರು. ಆಮೇಲೆ 1.5 ದಿನ ಆದಮೇಲೆ ಮಗು ಬಂತು. ಈ ಸರಿಯೂ ಅಷ್ಟೇ ಪಾಪುಗೆ ಲೋ ಶುಗರ್ ಆಗಿದೆ ಅಂತಂದ್ಬಿಟ್ಟು ಹೋಮ್ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿದ್ವಿ. ಅಲ್ಲಿ 1.5 ಡೇ ಇತ್ತು ಮಗು. ಅದಾದಮೇಲೆ 24 ಅವರ್ಸ್ ಅಬ್ಸರ್ವೇಷನ್ ಆದಮೇಲೆ ಈಗ ಮಗು ನನ್ನ ಕೈಗೆ ಬಂದಿದೆ. ಮಗುನ ಅಲ್ಲಿ ಮಲಗಿಸಿದ್ದಾರೆ. ಸೊ ತುಂಬ ಜನ ವಿಶ್ ಮಾಡಿದ್ದೀರ ಡೆಲಿವರಿ ಆಯಿತು ಅಂದಿದ ತಕ್ಷಣ ಖುಷಿ ಆಯಿತು. ಎಲ್ಲರೂ ತುಂಬ ಕ್ವಶನ್ ಕೇಳಿದ್ದೀರ. ನಿಮ್ಮ ಡೌಟ್ಸ್ ಎಲ್ಲ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ಕೊತೀನಿ. ಸೊ ಈ ವಿಡಿಯೋದಲ್ಲೇ ಹೇಳ್ತಾ ಇದ್ದೀನಿ ನನಗೆ ಯಾವ ಮಗು ಆಯಿತು ಅಂತ. ನನಗಾಗಿದ್ದು ಗಂಡು ಮಗು. ಸೊ ನಾನು ಅಂದ್ಕೊಂಡಂಗೆ ಗಂಡು ಮಗು ಆಯಿತು. ನಾನು 3-4 ತಿಂಗಳಲ್ಲಿದ್ದಾಗನೇ ನನಗೆ ಗಂಡು ಮಗು ಆಗುತ್ತೆ ಅಂತ ಗೊತ್ತಿತ್ತು. ಸೊ ಗಂಡು ಮಗುನೇ ಅಂತಲೇ ನಾನು ಫಿಕ್ಸ್ ಆಗಿದ್ದೆ. ಕೊನೆಗೂ ನನಗೆ ಗಂಡು ಮಗುನೇ ಆಯಿತು. ಸೊ ತುಂಬ ಜನ ಕೇಳ್ತಾಯಿದ್ರಲ್ಲ, ಯಾವ ಮಗು ಆಯಿತು, ಯಾವ ಮಗು ಆಯಿತು ಅಂತ. ಸೊ ನನಗಾಗಿದ್ದು ಗಂಡು ಮಗುನೇ. ಸೊ ಪ್ಲೆಸೆಂಟ ಆ್ಯಂಟೀರಿಯದಲ್ಲಿತ್ತು. ನನಗೆ ಲೆಫ್ಟ್ ಸೈಡ್ ಜಾಸ್ತಿ ಮೂಮೆಂಟ್ ಗೊತ್ತಾಗ್ತಾಯಿತ್ತು. ಅದಾದಮೇಲೆ ನನಗೆ ಗೊತ್ತಾಗಿದ್ದು ಬೇಬಿ ಸಿಮ್ಟಮ್ಸಿಂದಲೇ ಗಂಡು ಮಗು ಆಗುತ್ತೆ ಅಂತಂದ್ಬಿಟ್ಟು. ಅದಾದಮೇಲೆ ಸ್ಕ್ಯಾನಿಂಗ್ ರಿಪೋರ್ಟಲ್ಲಿ ಒಂದೆರಡು ಸರಿ ಪಾಪುದು ಬೇಬಿ ಹಾರ್ಟ್ ಬೀಟು ಕಮ್ಮಿ ಬಂದಿತ್ತು. ಅಂದರೆ 140 ಒಳಗಡೆ ಬಂದಿತ್ತು. ಒಂದು ಸರಿ 128 ಆ ಥರ ಕಮ್ಮಿ ಬಂದಿತ್ತು ಹಾರ್ಟ್ ಬೀಟು. ಸೊ ಅವಾಗ ಅಂದ್ಕೊಂಡೆ ನನಗೆ ಗಂಡು ಮಗು ಆಗುತ್ತೆ ಅಂತ. ಹಾಗೆ ನನ್ನ ಹೊಟ್ಟೆ ಒಕ್ಲಿದೆಯಲ್ವಾ, ಅದು ಮೇಲ್ಗಡೆ ಉಬ್ಕೊಂಡಿತ್ತು. ನನ್ನ ಗರ್ಲ್ ಬೇಬಿಗೆ ಆ ಥರ ಇರಲಿಲ್ಲ ನನಗೆ ಬೆಲ್ಲಿ. ಸೊ ಈ ಸರಿ ಈ ಥರ ಡಿಫ್ರೆಂಟಾಗಿ ಇದ್ದಿದ್ದಕ್ಕೆ ಬೆಲ್ಲಿ ನನಗೆ ಅನಿಸ್ತು ಗಂಡು ಮಗು ಆಗುತ್ತೆ ಅಂತ. ಸೊ ನಾನು ಹೇಳ್ಬೇಕಂತಂದರೆ ಆ್ಯಂಟೀರಿಯಾದಿಂದ ಗೊತ್ತಾಗಲ್ಲ, ಆ್ಯಂಟೀರಿಯಾ ಪೋಸ್ಟೀರಿಯಾದಿಂದ ಗಂಡು ಮಗುನ ಹೆಣ್ಮಗುನ ಅಂತ ಗೊತ್ತಾಗಲ್ಲ. ಯಾಕಂದರೆ ನನಗೆ ಹೆಣ್ಮಗುನೂ ಆ್ಯಂಟೀರಿಯಾ ಇತ್ತು, ಗಂಡು ಮಗುನೂ ಆ್ಯಂಟೀರಿಯಾ ಇದೆ. ಸೊ ಅದರಲ್ಲಿ ಹೇಳೋಕ್ಕಾಗಲ್ಲ. ಬಟ್ ಹಾರ್ಟ್ ಬೀಟಲ್ಲಿ ಒಂದು ಸ್ವಲ್ಪ ತಿಳ್ಕೊಬೋದು. ಅದಾದಮೇಲೆ ನಮ್ಮ ಸಿಮ್ಟಮ್ಸು ಮತ್ತು ನಮ್ಮ ಬೆಲ್ಲಿ ಹೆಂಗಿದೆ ಅಂತ. ಹಾಗೆ ನನಗೆ ಗರ್ಲ್ ಬೇಬಿಗೆ ಹೊಟ್ಟೆ ಮೇಲ್ಗಡೆ ಇತ್ತು, ಬಾಯ್ ಬೇಬಿಗೆ ಹೊಟ್ಟೆ ಒಂದು ಸ್ವಲ್ಪ ಕೆಳಗಡೆ ಇತ್ತು. ಸೊ ಇದರಿಂದನೂ ಗೊತ್ತಾಯಿತು ನನಗೆ ಗಂಡು ಮಗುನೇ ಆಗುತ್ತೆ ಅಂತ. ಸೊ ಇವಾಗ ನನಗೆ ತುಂಬ ಗ್ಯಾಸ್ಟ್ರಿಕ್ ಆಗಿಬಿಟ್ಟಿದೆ. ಇದರಿಂದ ಸ್ಟಿಚಸ್ ಪೇಯ್ನ್ ತುಂಬಾ ಇತ್ತು. ನಿಜವಾಗ್ಲೂ ತುಂಬಾ ಬಾಧೆ ಆಗೋಯಿತು, ತುಂಬಾ ನೋವು ಪಟ್ಬಿಟ್ಟೆ. ಹೇಳಬೇಕು ಅಂತಂದರೆ ಆಗ್ತಾನೇ ಇರಲಿಲ್ಲ. ಸೊ ಕಾಫಿ ಕುಡೀರಿ, ಬಿಸಿ ಬಿಸಿ ಕಾಫಿ ಸ್ಟ್ರಾಂಗಾಗಿರೋದು ಕುಡೀರಿ ಅಂತ ಹೇಳಿದ್ರು. ಸೊ ಕಾಫಿ ಕುಡ್ದಿದ್ದಕ್ಕೆ ಇವಾಗ ಒಂದು 4 ತೇಗ್ ಬಂತು. ಅದಾದಮೇಲೆ ಒಂದು ಸ್ವಲ್ಪ ಸರಿ ಹೋಯ್ತು ನನಗೆ. ನಿಜವಾಗ್ಲೂ ತುಂಬ ಕಷ್ಟ C section. ಆ ಸ್ಟಿಚಸ್ ಪೇಯ್ನ್ ತಡ್ಕೊಳಕ್ಕಾಗಲ್ಲ. ಸೊ ನೋಡಿ, ಬಿಸಿನೀರು ಕುಡಿತಾನೇ ಇದ್ದೀನಿ. ಸೊ ಬಿಸಿನೀರು ಕಾಯಿಸ್ಕೊಳ್ಳೋದು, ಫ್ಲಾಸ್ಕು ಎಲ್ಲ ಇಲ್ಲೇ ಇಟ್ಬಿಟ್ಟಿದ್ದೀನಿ. ಪಾಪು ಈ ಕಡೆ ಮಲ್ಕೊಂಡಿದೆ. ಸೊ ಪಾಪು ನೋಡಿರ್ಬೋದು. ನಾನು ಫೇಸ್ ರಿವೀಲ್ ಮಾಡ್ತಾಯಿಲ್ಲ, ಗಂಡು ಮಗು ಆಗಿರೋದ್ರಿಂದ ದೃಷ್ಟಿ ಜಾಸ್ತಿ ಆಗುತ್ತೆ. ನನ್ನ ಹಸ್ಬೆಂಡು ಕೂಡ ಎಲ್ಲೂ ಫೋಟೋ ವೀಡಿಯೋ ಶೇರ್ ಮಾಡ್ಕೊಬೇಡ ಅಂತ ಹೇಳಿದ್ದಾರೆ ಸದ್ಯಕ್ಕೆ. ಅದಕ್ಕೆ ನಾನು ಪಾಪುನ ತೋರಿಸ್ತಾ ಇಲ್ಲ. ಸೊ ನಾನು ಅಂದ್ಕೊಂಡಂಗೆ ಗಂಡು ಮಗು ಆಯಿತು, ಅದೇ ನನಗೆ ಖುಷಿ. ನನಗೆ ಗೊತ್ತಿತ್ತು ಗಂಡು ಮಗು ಆಗುತ್ತೆ ಅಂತ. ನಾನು ಪಾಪುನ ಮಾತಾಡಿಸುವಾಗೆಲ್ಲ ಗಂಡು ಮಗುನ ಮಾತಾಡ್ಸ್ದಂಗೆ ಮಾತಾಡಿಸ್ತಾ ಇದ್ದೆ. ಆಮೇಲೆಲ್ಲ ಒಂಚೂರು ಇತ್ತು ಡೌಟು, ಹೆಣ್ಮಗುನೂ ಆಗ್ಬೋದು ಅಂತ. ಸೊ ಕೊನೆಗೂ ಗಂಡು ಮಗು ಆಯಿತು, ತುಂಬಾ ಖುಷಿ ಆಯಿತು. ಒಂದು ಹೆಣ್ಮಗು ಒಂದು ಗಂಡು ಮಗು ಇದ್ದರೆ ಎಷ್ಟು ಚೆನ್ನಾಗಿರುತ್ತೆ ಅಂತ ಅಂದ್ಕೊತಾ ಇದ್ದೆ ನಾನು. ಎಲ್ಲರೂ ಗಂಡು ಮಗು ಆಗುತ್ತೆ ಅಂತ ಹೇಳ್ತಾಯಿದ್ರು. ಕೊನೆಗೂ ನನಗೆ ಗಂಡು ಮಗುನೇ ಆಗಿದೆ. ಸೊ ನಿಮಗೇನೇ ಡೌಟ್ ಇದ್ದರೂ ನನಗೆ ಕಮೆಂಟ್ ಮೂಲಕ ತಿಳಿಸಿ, ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ನಾನು ಇವಾಗೂ ಕೂಡ ಬೆಡ್ ರೆಸ್ಟಲ್ಲಿದ್ದೀನಿ. ಸುಮಾರು ಜನ ಕೇಳ್ತಾಯಿದ್ರಿ ಡೆಲಿವರಿ ವ್ಲಾಗ್ ಶೇರ್ ಮಾಡಿ ಯಾವ ಮಗು ಆಯಿತು ಅಂತ. ಅದಕ್ಕೆ ನಾನು ವೀಡಿಯೋ ಮಾಡಿಕೊಂಡೆ, ಇಲ್ಲಾಂದಿದ್ದರೆ ರೆಸ್ಟೇ ತಗೊತಾ ಇದ್ದೆ. ಓಕೆ ಫ್ರೆಂಡ್ಸ್, ಈ ವ್ಲಾಗ್ ನಿಮ್ಗೆ ಇಷ್ಟ ಆಯಿತು ಅನಿಸುತ್ತೆ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಬಾಯ್.